ಯಾರು ಗುರು ಹೇಳಿದ್ದು ಮೂವಿ ಅರ್ಥ ಆಗಲ್ಲ ಅಂತ? ಹಾಂ,
ಫಿಲಮ್ ನೋಡ್ಬಿಟ್ಟು ತಲೆ ಒಂದು ರೌಂಡು ಗಿರ್ರ್ ಅಂತೈತೆ. ಬನ್ನಿ.
ಎಂಥ ದೊಡ್ಡ ಯೂಟ್ಯೂಬ್ ಚಾನಲ್ ರಿವ್ಯೂವರ್ ಆಗಿದ್ರು ಕೂಡ ಈ ಫಿಲಮ್ನ ರಿವ್ಯೂ ಮಾಡೋಕ್ಕಾಗಿಲ್ಲ ಅವರು ಹೇಳಿದ್ದು.
ಸಿನಿಮಾ ಅರ್ಥ ಆಯ್ತಾ, ಅರ್ಥ ಆಗ್ದಿಲ್ವಾ, ಇವೆರಡೇ ವರ್ಡ್ ಕೇಳಿ. ಯಾಕೆಂದ್ರೆ
ಹಲೋ ನಮಸ್ಕಾರ ಬಸ್ಸು, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲ ಕಡೆನೂ ಇವಾಗ UIದೇನೆ ಟ್ರೆಂಡು, ಸಿಕ್ಕಾಪಟ್ಟೆ ವೈರಲ್ ಆಗ್ತೈತೆ. ಜನ ಚೆನ್ನಾಗಿದೆ ಅಂತಲೂ ಹೇಳ್ತಾ ಇಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳ್ತಾ ಇಲ್ಲ. ನಾವು ಫಸ್ಟ್ ಡೇ ಫಸ್ಟ್ ಶೋ ಅಂತೂ ಯಾವುದೇ ಕಾರಣಕ್ಕೂ ಹೋಗಿ ಫಿಲಮ್ನ ನೋಡಲ್ಲ. ಯಾಕಂತಂದರೆ ಫಿಲಮು ಅರ್ಥ ಆಗಲ್ಲ, ಆ ಫ್ಯಾನ್ಸ್ ಕ್ರೇಜ್ಗಳ ಮಧ್ಯೆ ಕಿರ್ಚಾಟ, ಓಕೆ ಅದು ನೋಡೋರ್ಗೆ ಒಂದು ಫೀಲ್ ಇರುತ್ತೆ, ಬಟ್ ನಮಗೆ ಇಷ್ಟ ಆಗಲ್ಲ ಆ ಕೂಗಾಟದ ಮಧ್ಯೆ. ಫಿಲಮ್ನ ಕುಂತ್ಕೊಂಡು ನೆಮ್ಮದಿಯಾಗಿ ಅರ್ಥ ಮಾಡ್ಕೊಂಡು ನೋಡಬೇಕು ಆ ಫಿಲಮಲ್ಲಿ ಏನಿದೆ ಅಂತ. ಅದಕ್ಕೆ ನಾವು ಫಸ್ಟ್ ಡೇ ಫಸ್ಟ್ ಶೋ ಯಾವತ್ತೂ ಹೋಗಲ್ಲ. ಫಿಲಮ್ದು ರಿವ್ಯೂಗಳನ್ನ ಕೇಳ್ಕೊಂಡು ಹೋಗ್ತೀವಿ. ಒಂದು ಆಡಿಯನ್ಸ್ ರಿವ್ಯೂ ಅಂತಂದರೆ ಫಸ್ಟ್ ಡೇ ಹೋಗಿರ್ತಾರಲ್ಲ ಅವ್ರ ರಿವ್ಯೂಗಳನ್ನ ಕೇಳ್ತೀನಿ, ಮತ್ತು ಈ ಯೂಟ್ಯೂಬಲ್ಲಿ ಕೆಲವೊಬ್ರು ರಿವ್ಯೂ ಮಾಡ್ತಾರಲ್ಲ ಅವ್ರ ರಿವ್ಯೂಗಳನ್ನೂ ಕೇಳ್ಕೊಂಡು ಹೋಗ್ತೀವಿ. ಅದೇ ರೀತಿಯೇ UI ಮೂವಿದು ರಿವ್ಯೂ ಯಾವ ಥರ ಬರುತ್ತೆ ಕೇಳ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಫಸ್ಟ್ ಡೇ ಸೆಕೆಂಡ್ ಡೇ ಮುಗೀತು, ಇವತ್ತು ಮೂರನೇ ದಿನ. 2 ದಿನನೂ ರಿವ್ಯೂಗಳನ್ನ ಕೇಳಿದೆ. ಈ ಆಡಿಯನ್ಸ್ ರಿವ್ಯೂ ಇರುತ್ತಲ್ಲ ಅವ್ರು ಹೇಳಿದ್ದು,
ಇವತ್ತಿನ ನಾನು ಕ್ಲೀನ್ ಹಾಕ್ಬಿಡ್ತೀನಿ, ಬ್ಲ್ಯಾಕ್ ಆಗಿದ್ದೆ, ಇನ್ಮೇಲೆ ವೈಟ್ ಹಾಕ್ತೀನಿ.
ತುಂಬ ಕನ್ಫ್ಯೂಸ್ ಇದೆ, ತುಂಬ ಇದೆ.
ಓಕೆ ಗುರು, ಇವ್ರು ಆಡಿಯನ್ಸ್ ಏನು ಬಿಟ್ಟಾಕು, ಈ ಫಿಲಮ್ಗಳನ್ನ ಅರ್ದು ಕುಡ್ದು ರಿವ್ಯೂ ಮಾಡ್ತಾರಲ್ಲ ಯೂಟ್ಯೂಬರ್ಸ್ಗಳು, ಅವ್ರ ರಿವ್ಯೂಗಳನ್ನ ಕೇಳೋಣ ಅಂತ ಇದ್ದೆ. ನಾನು ಕೆಲವು ಯೂಟ್ಯೂಬ್ ಚಾನಲ್ಗಳನ್ನ ಫಾಲೋ ಮಾಡ್ತೀನಿ ರಿವ್ಯೂ ವಿಷಯದಲ್ಲೇ. ಒಂದು ಮಸ್ತ್ ಮಗ ಅಂತ, ಮತ್ತು ಇನ್ನೊಂದು ನ್ಯೂಸ್ ಅಲರ್ಟು ನಮ್ಮ ಚಂದನ್ ಅವ್ರು ನಡ್ಸ್ಕೊಡ್ತಾರಲ್ಲ ಅದು. ಮತ್ತು ಫಿಲಮ್ಗಳು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ, ಇಲ್ಲ ಅಂತಂದರೆ ನಾರ್ಮಲ್ ಆಗಿದೆ ನೋಡ್ಬೋದು ಅಂತ ಹೇಳ್ತಾರೆ. ಅದ್ರ ಮೇಲೆ ನಾನು ಡಿಸೈಡ್ ಮಾಡ್ತೀನಿ ಫಿಲಮ್ಗೆ ಹೋಗೋದಾ ಇಲ್ವಾ, ನೋಡೋದಾ ಬೇಡವಾ ಅಂತ ಅಂದ್ಬಿಟ್ಟು. ಆದರೆ ಈ ಮೂವಿಗೆ ui movie ಎಂಥ ದೊಡ್ಡ ಯೂಟ್ಯೂಬ್ ಚಾನಲ್ ರಿವ್ಯೂವರ್ ಆಗಿದ್ರು ಕೂಡ ಈ ಫಿಲಮ್ನ ರಿವ್ಯೂ ಮಾಡೋಕ್ಕಾಗಿಲ್ಲ ಅವರು ಹೇಳಿದ್ದು.
ಸಿನಿಮಾ ಅರ್ಥ ಆಯ್ತಾ, ಅರ್ಥ ಆಗ್ದಿಲ್ವಾ, ಇವೆರಡೇ ವರ್ಡ್ ಕೇಳಿ. ಯಾಕೆಂದ್ರೆ ಜನರು ಕೂಡ ತುಂಬಾ ಕನ್ಫ್ಯೂಷನ್ ಇದ್ದಾರೆ ಆಚೆ ಬಂದು.
ಮೂವಿ ರಿವ್ಯೂ ಎಲ್ಲಿದೆ ಮೂವಿ?
ಓಕೆ, ಇದನ್ನೆಲ್ಲ ರಿವ್ಯೂನೆಲ್ಲ ಕೇಳಿದ್ಮೇಲೆ ಓಕೆ, ಸೊ ಅದಕ್ಕೆ ಫಿಲಮ್ನ ನೋಡೋದ ಅಂತ ಇವತ್ತು ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ui movie ಯಾವ ಥರ ಇರುತ್ತೆ ಅಂತ, ನನ್ನ ಪರ್ಫೆಕ್ಟಿವ್ಲಿ ಯಾವ ಥರ ಇರುತ್ತೆ ಅಂತ ನೋಡೋದ. ಅರ್ಥ ಆಗುತ್ತಾ ಇಲ್ಲ ನಂಗೂ ಅರ್ಥ ಆಗಲ್ವಾ ಗೊತ್ತಾಗುತ್ತೆ. ಓಕೆ, ಮೂವಿ ಥಿಯೇಟರ್ ಹತ್ರ ಬಂದಿದ್ದೀವಿ. ಒಳಗಡೆ ಹೋಗ್ಬೇಕು, ಗಾಡಿ ಪಾರ್ಕಿಂಗ್ ಹಾಕಬೇಕು ಫಸ್ಟು. ಒಳಗಡೆ ಹೋಗ್ಬೇಕು ಅಂತಂದರೆ ಗಾಡಿ ಪಾರ್ಕಿಂಗ್ ಹಾಕೋಕ್ಕೆ ಎಲ್ಲಿ ಜಾಗ ಇದೆ ನೋಡಬೇಕಲ್ಲ. ಇಲ್ಲೊಂದು ಜಾಗ ಸಿಕ್ತು ಗುರು ಸದ್ಯಕ್ಕೆ, ಇಲ್ಲಿ ಹಾಕ್ಬಿಟ್ಟು ಕಳ್ಸ್ಕೊಳ್ಳೋದ.
7:30 ಟೈಮಿಂಗ್ಸ್ ಆಗೈತೆ, ಬಟ್ ಫ್ರೆಂಡ್ಸು ಇನ್ನೂ ಬಂದಿಲ್ಲ, ಅವ್ರು ಬರಬೇಕು. ಬಂದಮೇಲೆ ಹೊರಡೋದು. ಮೂವಿ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಸುತ್ತೆ ಹೋಗೋ ತನಕ.
ನಡೆಯಪ್ಪ ರಾಜ. ಫಿಲಮ್ ನೋಡ್ಬಿಟ್ಟು ತಲೆ ಒಂದು ರೌಂಡು ಗಿರ್ರ ಅಂತೈತೆ. ಬನ್ನಿ ಹೋಯ್ತಾ ಮೋಟೋ ವ್ಲಾಗಲ್ಲಿ ನನಗೇನು ಅರ್ಥ ಆಯಿತು, ಫೋಕಸ್ ಸಿಕ್ತಾ ಅಂತ ಹೇಳ್ತೀನಿ.
ಯಾರು ಗುರು ಹೇಳಿದ್ದು ಮೂವಿ ಅರ್ಥ ಆಗಲ್ಲ ಅಂತ? ಹಾಂ, ಉಪೇಂದ್ರ ಡೈರೆಕ್ಷನ್ ಬಂದಿರೋ ಮೂವಿಗಳನ್ನ ನೋಡ್ಕೊ ಬಂದಿರೋರು ಎಲ್ರಿಗೂ ಕೂಡ ಫಿಲಮ್ ಅರ್ಥ ಆಗಿದೆ. ಅರ್ಥ ಫಿಲಮ್ ಹೇಗಿತ್ತು, ನಂಗೇನು ಅರ್ಥ ಆಯಿತು ಅಂತ ಸಿಂಪಲಾಗಿ ಮುಗಿಸ್ತೀನಿ ಗುರು. ಫಸ್ಟು ಸ್ಟಾರ್ಟಿಂಗಲ್ಲೇ ನೀವು ಬುದ್ಧಿವಂತರಾಗಿದ್ದರೆ ಇಲ್ಲಿಂದ ಎದ್ದೋಗಿ ಅಂತ ಹೇಳ್ತಾರೆ. ಆದರೆ ಅವರು ಹೇಳಿದ್ದು ನಮ್ಗ ಇಲ್ಲ ಫಿಲಮ್ ಒಳಗಡೆ ತೋರಿಸ್ತಿದ್ದಂಥ ಫಿಲಮ್ಗ ಅಂತ ಗೊತ್ತಾಗಲಿಲ್ಲ. ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ ಬಸ್ಸು ಅದೇ ತೋರಿಸಿರೋದು, ಇನ್ನೇನು ತೋರಿಸಿಲ್ಲ ಫಿಲಮಲ್ಲಿ. ನಮ್ಮನ್ನು ಆಳ್ತಿರೋರು ನಾವು ಆಳ್ಗಳು, ನಮ್ಮನ್ನು ಆಳ್ತಿರೋರೆಲ್ಲ ರಾಜರು. ಫಿಲಮಲ್ಲಿ ತೆಗ್ದಿರೋವಂಥ ಪ್ರತಿಯೊಂದು ಸೀನಲ್ಲೂ ಕೂಡ ಇವಾಗ ಏನು ಪ್ರೆಸೆಂಟ್ ನಡೀತಾ ಇದೆ ಅದನ್ನೇ ಹೇಳಿರೋದು. ಈ ಫಿಲಮಲ್ಲಿ ನನ್ಗೆ ಅರ್ಥ ಆಗಿದ್ದೇನಪ್ಪ ಅಂತಂದರೆ ಸತ್ಯ ಮತ್ತು ಅಧರ್ಮ ಅನ್ನೋ ಎರಡು ಕ್ಯಾರೆಕ್ಟರ್ಗಳು ಇರ್ತವೆ ಅಂದ್ಕೊಳ್ಳಿ. ಎರಡು ಕ್ಯಾರೆಕ್ಟ್ರಲ್ಲಿ ಅಧರ್ಮ ಅನ್ನೋದು ಸತ್ಯನ ಲಾಕ್ ಮಾಡಿ ಎಲ್ರಿಗೂ ಬೇಕಾಗಿರೋದು ಎಲ್ಲರಿಗೂ ಗೊತ್ತು, ಇದು ನಡೀತಾ ಇರೋದೆಲ್ಲ ಸತ್ಯ ಅಲ್ಲ, ಇಲ್ಲಿ ಪ್ರೆಸೆಂಟಲ್ಲಿ ನಡೀತಾ ಇರೋದೆಲ್ಲ ಅನ್ಯಾಯ ಮಾಡ್ತಾ ಇರೋದು ಅಂತ ಎಲ್ರಿಗೂ ಗೊತ್ತು. ಆದರೆ ಆ ಸತ್ಯನ ಹೇಳೋದಕ್ಕೆ ಯಾರಿಗೂ ಭಯ ಇಲ್ಲ. ಅದನ್ನೇ ಅವ್ರು ತೋರಿಸಿರೋದು. ಒಂದು ಬ್ರೈನ್ ಕೇಜ್ ಥರ ಮಾಡ್ಬಿಟ್ಟು ಅದ್ರೊಳಗಡೆ ಸತ್ಯನ ಲಾಕ್ ಮಾಡಿ ಅದನ್ನ ಒಳಗಡೆಯಿಂದ ತಪ್ಪಿಸ್ಕೊಂಡು ಬನ್ನಿ, ನಿಮ್ಗೆ ನೀವೇ ಬರಬೇಕು, ಯಾರು ಬಂದು ನಿಮ್ಮನ್ನ ಕಾಪಾಡಲ್ಲ ಇಲ್ಲಿ ಅಂತ ಹೇಳಿರೋದು. ಜನಗಳನ್ನ ಕಾಪಾಡೋಕ್ಕೆ ಸತ್ಯ ಬಂದ್ರೂ ಕೂಡ ಜನಗಳಿಗೆ ಸುಳ್ಳೇ ಅಂದರೆ ಇವಾಗ ಏನು ಪ್ರೆಸೆಂಟಲ್ಲಿ ಹೇಳ್ತಾ ಇದ್ದಾರೆ ಈ ರಾಜಕಾರಣಿಗಳಾಗಿರ್ಬೋದು, ಯಾರು ಆಗಿರ್ಬೋದು, ಎಲ್ಲ ಏನು ತೋರಿಸ್ತಾ ಇದ್ದಾರೋ ಅದನ್ನೇ ನಂಬ್ಕೊಂಡು ಸತ್ಯನ ಒಡೆದು ಸಾಯಿಸ್ಬಿಡ್ತಾರೆ ಕೊನೆಗೆ. ಇದು ಫಿಲಮ್ ಅಲ್ಲ, ನೋಡ್ತಾ ಇದ್ದೀನಿ, ನಿಜ ಹೇಳ್ತೀನಿ, ಇವಾಗ ನಾವು ನೋಡ್ಕೊ ಬಂದಿದ್ದು ಫಿಲಮ್ ಅಲ್ವೇ ಅಲ್ಲ. ಉಪ್ಪಿಯವ್ರ ಡೈರೆಕ್ಷನ್ ಬಂದಿರೋ ಫಿಲಮ್ ಅಲ್ವೇ ಅಲ್ಲ. ಉಪ್ಪಿಯವರು ತೋರಿಸಿರೋ ಫಿಲಮೇನೆ ಬೇರೆ, ಅದನ್ನು ನಮಗೆ ಈ ಫಿಲಮಲ್ಲಿ ತೋರಿಸಿಲ್ಲ ಅಷ್ಟೇ. ಅರ್ಥ ಆಗಿಲ್ಲ ಅಂತಂದರೆ ಯಾವುದೇ ಜಾತಿ ಆಗಲಿ ಏನೇ ಆಗಲಿ ಯಾವುದನ್ನು ತಲೆಗೆ ಹಾಕೋಬಾರ್ದು ಅಂತ ಅವ್ರ ತಲೆ ಒಳಗಡೆ ಇದ್ರೂ ನಮ್ಮನ್ನು ಆಳ್ತಾ ಇರುವಂಥ ರಾಜಕಾರಣಿಗಳು ಬಂದು ನೀನು ಆ ಜಾತಿ ನೀನು ಆ ಜಾತಿ ಅಂತ ಅವ್ರನ್ನ ಬಡ್ದು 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 ಎಬ್ಬಿಸ್ತಾರೆ. ಅದನ್ನೇ ಈ ಫಿಲಮಲ್ಲಿ ತೋರಿಸಿರೋದು. ಮತ್ತು ಈಗಿದೇ ರೀತಿ ಜಾತಿ ಜಾತಿ ಅಂತ ಹೊಡೆದಾಡ್ಕೊಂಡು ಹೋದರೆ ಕೊನೆಗೆ ಉಳಿಯೋದು ಮಾಸ್, ಮೂತಿಲೊಂದು ಮಾಸ್ಕು ಅಂಡಲೊಂದು ಮಾಸ್ಕು ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ನಂಗೆ ಅರ್ಥ ಆಗಿದ್ದು ಅಷ್ಟೇ. ಆದರೆ ಉಪ್ಪಿಯವ್ರು ಮಾಡಿರೋದ್ರಿಂದ ನಾವು ಇದೇ ರೀತಿಯೇ ಫಿಲಮು ಅಂತ ಹೇಳೋದಕ್ಕಾಗಲ್ಲ.
ಇವಾಗ ಯಾವ್ದಾದ್ರು ಒಂದು ವಿಷಯ ನಡೀತೆ ಅಂತಂದರೆ ಅದನ್ನು ಹೇಳೋದಕ್ಕೆ ಆಗಲ್ಲ. ಯಾಕಂದರೆ ಸತ್ಯ ಅನ್ನೋದನ್ನ ನಾವು ತಲೆ ಒಳಗಡೆ ಹಾಕೊಂಡು ಲಾಕ್ ಮಾಡ್ಕೊಂಡಿರ್ತೀವಿ, ಅದನ್ನು ಹೊರಗಡೆ ತಂದಿಲ್ಲ, ಯಾರನ್ನು ತಂದಿಲ್ಲ. ಅದನ್ನು ನಾವು ಉಪಯೋಗ ಹೇಳೋಕೆ ಹೊರಟಿರೋದು ಅಷ್ಟೇ. ಈ ಫಿಲಮ್ನ ನೋಡಿರೋದ್ರಲ್ಲಿ ನನಗೇನು ಅರ್ಥ ಆಗುತ್ತೆ ನಾನು ನಿಮ್ಗೆ ಹೇಳಿದ್ದೀನಿ. ಆದರೆ ನನ್ನ ಪಕ್ಕದಲ್ಲಿರೋರ್ಗು ನಮ್ಮ ಜೊತೆ ಕುಂತಿದ್ದವ್ರಿಗೆ ಏನು ಅರ್ಥ ಆಯಿತು ಅಂತಂದರೆ ಅವ್ರಿಗೆ ಅರ್ಥ ಆಗಿರೋದನ್ನ ಅವ್ರು ಹೇಳಲ್ಲ. ಯಾಕಂತಂದರೆ ನಾನು ಅರ್ಥ ಮಾಡ್ಕೊಂಡಿರೋದು ಎಲ್ಲಿ ತಪ್ಪಾಗುತ್ತೋ ತಪ್ಪು ಅನ್ಕೋತಾರೋ ಅಂತ ಅವನು ಪಕ್ಕದವ್ನಿಗೆ ಹೇಳಲ್ಲ. ಈ ಫಿಲಮ್ನ ಫಿಲಮ್ ಥರ ನೋಡೋದಕ್ಕಿಂತ ಇವಾಗ ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ, ಸರಿನಾ? ಇವಾಗ ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ, ಈ ನಮ್ಮ ರಾಜಕಾರಣ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ, ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಈ ಫಿಲಮ್ನ ನೋಡಿ. ಅಲ್ಲೊಬ್ಬ ಉಪೇಂದ್ರ ಅವ್ರು ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ನೋಡಬೇಡಿ. ಅಲ್ಲಿರುವಂಥ ವ್ಯಕ್ತಿಗಳನ್ನ ನಿಮ್ಮಲ್ಲಿ ನೀವೇ ಒಬ್ಬ ಆಗಿಲ್ಲ, ಸತ್ಯ ಆಗಿ, ಇಲ್ಲ ಅಂತಂದ್ರೆ ಇನ್ನೊಂದು ಕ್ಯಾರೆಕ್ಟರ್ ಇರುತ್ತಲ್ಲ ಆ ಕ್ಯಾರೆಕ್ಟ್ರಾಗಿ, ಇವೆರಡು ಕ್ಯಾರೆಕ್ಟ್ರಲ್ಲಿ ನಿಮ್ಮನ್ನು ಒಬ್ಬನ್ನಾಗಿ ಇಟ್ಕೊಂಡು ಆ ಫಿಲಮ್ನ ನೋಡಿ ಪಕ್ಕ ಅರ್ಥ ಆಗುತ್ತೆ. ಯಾಕೆ ಅರ್ಥ ಆಗಲ್ಲ? ಉಪ್ಪಿಯವರು ಎಲ್ಲನೂ ಮಾಡಿದ್ರಲ್ಲ ಫಿಲಮ್ಗಳು, ಆ ಫಿಲಮ್ ಅಷ್ಟು ಏನು ಕಾಂಪ್ಲಿಕೇಟೆಡ್ ಇಟ್ಟಿಲ್ಲ ಫಿಲಮ್ನ. ಇದನ್ನ ಫುಲ್ಲು ಓಪನಾಗೇ ಇಟ್ಟಿರೋದು, ಇದ್ದಿದ್ದನ್ನು ಇದ್ದಂಗೆ ಹೇಳಿದ್ದಾರೆ ಅಷ್ಟೇ. ಓಕೆ, ಫೈನಲಾಗಿ ಫಿಲಮ್ನ ನೋಡ್ಬೋದು ಅಂತಂದರೆ ನಿಮಗೆ ನೀವು ಅರ್ಥ ಆಗಬೇಕು ಅಂತಂದರೆ ಹೋಗಿ ಫಿಲಮ್ನ ನೋಡಿ ಅಷ್ಟೇ.